Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆ ನಿವಾರಣೆಗೋಸ್ಕರ ಅಥವಾ ನೀವೇನಾದರೂ ಹೆಚ್ಚಾಗಿ ಸಾಲ ಮಾಡಿಕೊಂಡಿದ್ರೆ, ನೀವು ದುಡಿದಂತಹ ಹಣ ಲೆಕ್ಕಕ್ಕೆ ಬಾರದೇ ಇರೋ ಥರ ಖರ್ಚು ಹಾಕ್ತಾಯಿದ್ರೆ, ಇದೆಲ್ಲದಕ್ಕೂ ಕೂಡ ಒಂದು ಸರಳ ಪರಿಹಾರವನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ಯೂಸ್ಫುಲ್ ಹಾಗೆ money tips ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ನೋಡ್ಕೊಳ್ಳೋಣ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕೇವಲ ಮೂರು ವಸ್ತುಗಳು ಸಾಕು. ಅದರಲ್ಲಿ ಮೊದಲನೆಯದು ಅರ್ಶಿಣದ ಕೊಂಬು. ಅರ್ಶಿಣದ ಕೊಂಬು ಸಾಮಾನ್ಯವಾಗಿ ಉದ್ದಕ್ಕಿರೋದು ತಗೋಬಾರ್ದು, ಕವಲುಗಳು ಇರೋ ರೀತಿ ನೀವು ಅರ್ಶಿಣದ ಕೊಂಬನ್ನು ತಗೊಳ್ಬೇಕಾಗತ್ತೆ. ನೀಟಾಗಿ ಒಂದೇ ಥರ ಇರುವಂತಹ ಅರ್ಶಿಣದ ಕೊಂಬು ಅಷ್ಟು ಪರಿಣಾಮಕಾರಿಯಾಗಿ ವರ್ಕ್ ಮಾಡಲ್ಲ. ಎರಡು ಮೂರು ಕವಲುಗಳು ಇರುವಂತಹ ಅರ್ಶಿಣದ ಕೊಂಬನ್ನು ತಗೋಬೇಕು. ಅನಂತರ ಇದಕ್ಕೆ ಎರಡನೇ ವಸ್ತು ಯಾವುದು ಅಂತಂದರೆ ಒಂದು ಐದು ಎಸಳು ಬೆಳ್ಳುಳ್ಳಿಗಳು ಬೇಕಾಗತ್ತೆ. ಐದು ಎಸಳು ಬೆಳ್ಳುಳ್ಳಿಗಳನ್ನು ಸಿಪ್ಪೆ ಸುಳಿದೆ ಹಾಗೆ ತಗೊಳ್ಳಿ. ಅನಂತರ ಒಂದು ಮಣ್ಣಿನ ಬಟ್ಲಾಗಲಿ ಅಥವಾ ಮಣ್ಣಿನ ಒಂದು ತಟ್ಟೆ ಆಗಲಿ ತಗೋಬೇಕು. ಮಣ್ಣಿನ ತಟ್ಟೆ ಅಥವಾ ಬಟ್ಲು ಇಲ್ಲದೇ ಇದ್ದವರು ಗಾಜಿನ ಬಟ್ಲು ಅಥವಾ ಗಾಜಿನ ತಟ್ಟೆ ತೊಗೋಬೋದು ಅಥವಾ ಪಿಂಗಾಣಿ ತೊಗೋಬೋದು. ಬೇರೆ ಇನ್ಯಾವುದೇ ಸ್ಟೀಲು ಅಥವಾ ಇಂಡಾಲಿಯಂ ಈ ರೀತಿ ಬಳಸಬೇಡಿ. ಯಾಕಂದರೆ ಉಪ್ಪನ್ನು ಆ ಸ್ಟೀಲ್ ಅಥವಾ ಯಾವುದಾದ್ರೂ ಒಂದು ತಾಮ್ರ, ಕಂಚು ಅಥವಾ ಇಂಡಾಲಿಯಂಗೆ ಹಾಕಿದಾಗ ಉಪ್ಪು ರಿಯಾಕ್ಷನ್ ಆಗುತ್ತೆ. ಉಪ್ಪು ನೀರು ಬಿಟ್ಕೊಂಡು ಹಸಿರು ಬಣ್ಣಕ್ಕೆ ಟರ್ನ್ ಆಗುತ್ತೆ. ಹಾಗಾಗಿ ಉಪ್ಪನ್ನು ಯಾವುದೇ ಕಾರಣಕ್ಕೂ ಲೋಹದ ಒಂದು ತಟ್ಟೆಗಾಗಲಿ ಬಟ್ಲಿಗಾಗಲಿ ಹಾಕಿಡಬಾರ್ದು. ಇನ್ನು ನಾಲ್ಕನೇ ಹಾಗೆ ಕೊನೆಯ ವಸ್ತು ಯಾವುದು ಅಂತಂದರೆ ಅದು ಕಲ್ಲುಪ್ಪು. ಕಲ್ಲುಪ್ಪು ಬಹಳ ಪರಿಣಾಮಕಾರಿಯಾಗಿ ಈ ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಪ್ರತಿಯೊಂದು ಹಣಕಾಸಿನ ಸಮಸ್ಯೆಗೂ ಕೂಡ ಕಲ್ಲುಪ್ಪು ಬಹಳ ಮುಖ್ಯ. ಕಲ್ಲುಪ್ಪು ಲಕ್ಷ್ಮೀ ದೇವಿಯ ಸ್ವರೂಪ. ಹಾಗಾಗಿ ಇನ್ನು ಇವಾಗ ಈ ಪರಿಹಾರವನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ನೀವು ಒಂದು ಮಣ್ಣಿನ ಬಟ್ಲಾಗಲಿ ಅಥವಾ ತಟ್ಟೆನಾಗಲಿ ತಗೊಳ್ಳಿ. ಅದನ್ನು ಮೊದಲೇ ನೀಟಾಗಿ ತೊಳೆದ್ಬಿಟ್ಟು ಒಣಗಿಸ್ಕೊಂಡಿರಿ. ನೀರಿನ ಅಂಶ ಇದ್ದರೆ ಉಪ್ಪಲ್ಲಿ ನೀರಿನ ಅಂಶ ಬಿಟ್ಕೊಳ್ಳುತ್ತೆ ಬೇಗ, ಅದಕ್ಕೋಸ್ಕರ ನೀರಿನ ಅಂಶ ಇಲ್ಲದೇ ಇರೋ ರೀತಿ ಅದನ್ನು ನೀಟಾಗಿ ತೊಳ್ಕೊಂಡು ಒಣಗಿಸಿ ಅನಂತರ ಇವಾಗ ಅದಕ್ಕೆ ನೀವು ಒಂದು ದೇವ್ರ ಮನೆಯಲ್ಲಿ ಒಂದು ತಟ್ಟೆ ಆಗಲಿ ಒಂದು ಬಟ್ಟೆಯನ್ನಾಗಲಿ ಕೆಳಗಡೆ ಹಾಕಿ ಅದ್ರ ಮೇಲೆ ಆ ಮಣ್ಣಿನ ಬಟ್ಲು ಅಥವಾ ತಟ್ಟೆ ಇಟ್ಟು ಅದಕ್ಕೆ ಒಂದು ಐದು ಸಲ ಕಲ್ಲುಪ್ಪನ್ನು ನಿಮ್ಮ ಕೈಯಲ್ಲಿ ಎಷ್ಟೆಷ್ಟು ಬರುತ್ತೋ ಅಷ್ಟು ಕಲ್ಲುಪ್ಪನ್ನು ತಗೊಂಡು ಐದು ಸಲ ಆ ಬಟ್ಲು ತುಂಬ ಹಾಕಿ. ದೊಡ್ಡ ತಟ್ಟೆ ಆಗಿದ್ದರೆ ಐದು ಹಿಡಿ ಕೂಡ ನೀವು ಹಾಕ್ಕೊಳ್ಬೋದು. ಇಲ್ಲಿ ನಾನು ಚಿಕ್ಕ ಬಟ್ಲು ತೊಗೊಂಡಿರೋದ್ರಿಂದ ಒಂದು ಐದು ಅರ್ಧ ಅರ್ಧ ಮುಷ್ಟಿಯಷ್ಟು ಅಥವಾ ಒಂದು ಸ್ಪೂನಷ್ಟು ನಾನು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ಪೂನಲ್ಲಿ ಕೂಡ ಹಾಕ್ಕೋಬೋದು, ಐದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋಬೋದು. ಇವಾಗ ಈ ಉಪ್ಪನ್ನು ಹಾಕ್ಕೊಂಡಿದ ನಂತರ ಅದನ್ನು ಸಮತಟ್ಟಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸಮತಟ್ಟಾಗಿ ಮಾಡಿಕೊಂಡು ಅನಂತರ ಇದ್ರ ಮೇಲೆ ನಾವು ಮೊದಲು ಅರ್ಶಿಣದ ಕೊಂಬನ್ನು ಇಡಬೇಕು. ಅರ್ಶಿಣದ ಕೊಂಬು ನಾನು ಹೇಳಿದ್ನಲ್ಲ, ಈ ರೀತಿ ಕವಲಿದ್ದರೆ ತುಂಬ ಒಳ್ಳೆಯದು. ಆ ಕಡೆ ಈ ಕಡೆ ಕವಲುಗಳು ಬಂದಿದ್ದರೆ ತುಂಬ ಒಳ್ಳೆಯದು, ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಆ ಅರ್ಶಿಣದ ಕೊಂಬನ್ನು ಕೂಡ ಈ ಉಪ್ಪಿನ ಬಲಭಾಗದಲ್ಲಿ ಇಟ್ಟಿದ್ದೀನಿ. ಉಪ್ಪಿನ ಬಲಭಾಗದಲ್ಲಿ ಅರ್ಶಿಣದ ಕೊಂಬನ್ನು ಇಟ್ಕೊಂಡಿದ ನಂತರ ಐದು ಬೆಳ್ಳುಳ್ಳಿ ಎಸಳುಗಳೇನಿದೆ ಅದನ್ನು ನೀವು ಲಕ್ಷ್ಮೀ ದೇವಿಯನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅನಂತರ ಆ ಐದು ಬೆಳ್ಳುಳ್ಳಿಗಳನ್ನು ಕೂಡ ಈ ಉಪ್ಪಿನ ಮೇಲೆ ಇಡಬೇಕು. ಉಪ್ಪಿನ ಎಡಭಾಗದಲ್ಲಿ ಈ ಬೆಳ್ಳುಳ್ಳಿಗಳನ್ನು ಇಡಬೇಕಾಗತ್ತೆ. ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿ. ನೋಡಿ, ಇವಾಗ ನಾವು ತಗೊಂಡಿರುವಂತಹ ಮೂರು ವಸ್ತುಗಳನ್ನು ಕೂಡ ಮಣ್ಣಿನ ಬಟ್ಲಲ್ಲಿ ಹಾಕೊಂಡಿದ್ದಾಗಿದೆ. ಇವಾಗ ಈ ಮಣ್ಣಿನ ಬಟ್ಲನ್ನು ಲಕ್ಷ್ಮೀ ದೇವಿ ಫೋಟೋ ಮುಂದೆ ಇಟ್ಕೋಬೇಕು. ಲಕ್ಷ್ಮೀ ದೇವಿ ಫೋಟೋ ಮುಂದೆ ಒಂದು ಚಿಕ್ಕದಾಗಿ ಪದ್ಮದ ರಂಗೋಲಿ ಹಾಕೊಳ್ಳಿ. ಅನಂತರ ಅದ್ರ ಮೇಲೆ ಅರ್ಶಿನ ಕುಂಕುಮ ಹಾಕಿ, ಅರ್ಶಿನ ಕುಂಕುಮ ಹಾಕಿರುವಂಥ ರಂಗೋಲಿ ಮೇಲೆ ಈ ಬಟ್ಲನ್ನು ನೀವು ಇಡಬೇಕು. ಈ ಬಟ್ಲನ್ನು ಇಟ್ಟು ಸ್ವಲ್ಪ ಅರ್ಶಿಣ, ಸ್ವಲ್ಪ ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಇಟ್ಟು ಪೂಜೆ ಮಾಡ್ಕೊಳ್ಬೇಕು. ಕೇಳ್ಕೊಳ್ಬೇಕು ಲಕ್ಷ್ಮೀ ದೇವಿಯನ್ನು, ನನಗೆ ಈ ರೀತಿಯಾದಂತಹ ಹಣ ಹಣಕಾಸಿನ ಸಮಸ್ಯೆ ಇದೆ, ಸಾಲ ಹೆಚ್ಚಾಗಿದೆ, ಆದಷ್ಟು ಬೇಗ ಈ ಹಣಕಾಸಿನ ಸಮಸ್ಯೆಯನ್ನು, ಸಾಲವನ್ನು ತೀರಿಸುವಂತಹ ಶಕ್ತಿ ನನಗೆ ಕೊಡು ತಾಯಿ ಅಂತ ಬೇಡಿಕೊಂಡು ಅನಂತರ ನೀವು ಪೂಜೆಯನ್ನು ನೆರವೇರಿಸಬೇಕು. ಧೂಪ ಮಾಡಿ, ಹಾಗೆ ಆರತಿ ಮಾಡಿ, ನೈವೇದ್ಯವನ್ನು ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಬೇಕು. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನಿಮಗೆ ಸೂಕ್ತವಾದಂತಹ ದಿನ ಯಾವುದು ಅಂತಂದರೆ ಅದು ಶುಕ್ರವಾರದ ದಿನ. ಶುಕ್ರವಾರ ಎಷ್ಟು ಶುಕ್ರವಾರ ಮಾಡಬೇಕು ಅಂತ ಸುಮಾರು ಜನ ಕೇಳ್ತೀರ ನೀವು, ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಸಮಸ್ಯೆ ಕಡಿಮೆ ಆಗೋವರೆಗೂ ಕೂಡ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಬರಬೇಕು. ಈ ಪರಿಹಾರವನ್ನು ಸ್ಟಾರ್ಟ್ ಮಾಡಿದ ಮೇಲೆ ಎರಡು ವಾರಗಳು ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಅಂದರೆ ಇವಾಗ ಯಾವುದೋ ಒಂದು ವಾರ ಮಾಡಿರ್ತೀರ, ನೆಕ್ಸ್ಟ್ ವಾರ ಪೀರಿಯಡ್ಸ್ ಆಗುತ್ತೆ, ಆ ವಾರ ಬಿಡಬಾರ್ದು ಆ ರೀತಿ. ಅದಕ್ಕೋಸ್ಕರ ನೋಡಿಕೊಂಡು ನಿಮ್ಮ ಪೀರಿಯಡ್ಸ್ ಇನ್ನೂ ಒಂದು ಮೂರು ನಾಲ್ಕು ವಾರ ಇದೆ ಅನ್ನುವಾಗ ಶುರು ಮಾಡಿ. ಎರಡು ವಾರಗಳು ಕಂಟಿನ್ಯೂಸ್ ಆಗಿ ಮಿಸ್ ಮಾಡದೆ ಮಾಡಿ. ಅನಂತರ ಬೇಕಾದರೆ ಗ್ಯಾಪ್ ಆದರೂ ಪರವಾಗಿಲ್ಲ, ಕಂಟಿನ್ಯೂ ಮಾಡ್ಬೋದು. ಎರಡು ವಾರ ಆಗಿರುತ್ತೆ, ಮೂರನೇ ವಾರ ಪೀರಿಯಡ್ಸ್ ಆಗ್ತೀರಾ ಅಥವಾ ಏನೋ ಸೂತ್ಕ ಬರುತ್ತೆ, ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನೆಕ್ಸ್ಟ್ ವಾರದಿಂದ ಕಂಟಿನ್ಯೂ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸ್ಟಾರ್ಟಿಂಗ್ ಎರಡು ವಾರಗಳು ಅದನ್ನು ಮಿಸ್ ಮಾಡಬಾರ್ದು, ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಇನ್ನು ಈ ನಾವು ಪರಿಹಾರಕ್ಕೆ ಬಳಸಿರುವಂತಹ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದು ಪ್ರಶ್ನೆ ಅಲ್ವಾ? ಶುಕ್ರವಾರದ ದಿನ ನೀವು ಲಕ್ಷ್ಮೀ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡ್ತೀರೋ ಆ ಸಮಯದಲ್ಲೇ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪರವಾಗಿಲ್ಲ, ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಪರವಾಗಿಲ್ಲ. ಮಾರನೇ ದಿನ ಬೆಳಗ್ಗೆ, ಶನಿವಾರ ದಿನ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಅನಂತರ ಈ ಉಪ್ಪು ಏನಿದೆ ಅದನ್ನು ನೀರಿನಲ್ಲಿ ಕರಗಿಸ್ಬಿಟ್ಟು ಯಾರು ತುಳಿದೇ ಇರುವಂತಹ ಕಡೆ ಹಾಕಿ. ಇನ್ನು ಈ ಬೆಳ್ಳುಳ್ಳಿ ಏನಿದೆ ಇದು ಮನೇಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಕಡಿಮೆ ಮಾಡುತ್ತೆ. ಈ ಬೆಳ್ಳುಳ್ಳಿನ ಆದಷ್ಟು ನೀವು ಯಾವುದಾದ್ರೂ ಒಂದು ಕೆಂಡಕ್ಕೆ ಅಥವಾ ಉರಿತಾ ಇರುವಂತಹ ಬೆಂಕಿಗೆ ಹಾಕಿದ್ರೆ ತುಂಬ ಒಳ್ಳೆಯದು. ಅದು ಈ ಸಿಟಿ ಕಡೆ ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಕೂಡ ಯಾರು ತುಳಿದೇ ಇರುವಂತಹ ಕಡೆ ಹಾಕಿದ್ರೆ ಸಾಕಾಗತ್ತೆ. ಇನ್ನು ಅರ್ಶಿಣದ ಕೊಂಬೆ ಏನಿರುತ್ತೆ ಇದನ್ನು ತಗೊಂಡೋಗಿ ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಅರ್ಶಿಣದ ಕೊಂಬು ಲಕ್ಷ್ಮೀ ಸ್ವರೂಪ. ಹಾಗಾಗಿ ಈ ಪೂಜೆ ಮಾಡಿರುವಂಥ ಅರ್ಶಿಣ ಕೊಂಬನ್ನು ಅರ್ಶಿಣ ಕುಂಕುಮ ಇಟ್ಟು ಮತ್ತೊಮ್ಮೆ ಪೂಜೆ ಮಾಡಿ ಅದನ್ನು ತಗೊಂಡೋಗಿ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಡಿ. ಇಷ್ಟೇ ಸರಳವಾಗಿ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ. ಈ ಪರಿಹಾರವನ್ನು ಆರಂಭ ಮಾಡಿದ ಕೇವಲ ಐದು ವಾರಗಳಲ್ಲಿ ನಿಮಗೆ ಇದು ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗೋ ಒಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಮರಿದೇ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.